ಪ್ರಾಚೀನ ಇಸ್ರೇಲ್ ದೇಶದಲ್ಲಿ ಎಲಿಯ ಎಂದು ಕರೆಯಲ್ಪಟ್ಟ ಒಬ್ಬ ಮಹಾನ್ ವ್ಯಕ್ತಿ ಅಲ್ಲಿ ಮೂಡುತ್ತಿದ್ದನು. ಆ ಸಮಯದಲ್ಲಿ ಅಲ್ಲಿ ಮಳೆಯೇ ಬಾರದಿದ್ದ ಕಾರಣ ಎಲ್ಲವೂ ಒಣಗಿ ಹೋಗಿತ್ತು. ನದಿಗಳು ಒಣಗಿದವು, ಬೆಳೆಗಳು ಬಾಡಿದವು, ಭೂಮಿ ಬಿರುಕು ಬಿಟ್ಟಿತ್ತು. ಜನರು ಚಿಂತಿತರಾಗಿದ್ದರು. ಆದರೆ ಎಲಿಯನು ದೇವರು ಸಹಾಯ ಮಾಡುತ್ತಾನೆ ಎಂದು ನಂಬಿದ್ದನು. ದೇವರು ಎಲಿಯನಿಗೆ ಕೆರಿತ್ ಎಂಬ ಹರವು ಹತ್ತಿರ ಹೋಗಿ ಅಲ್ಲಿ ರಾಜ ಅಹಾಬ್ ಮತ್ತು ಅವನ ರಾಣಿಯಾದ ಜೆಜೆಬೆಲ್ನಿಂದ ದೂರವಾಗಿ ಮರೆತುಬಿಡಲು ಹೇಳಿದನು. ಅವರು ಜನರನ್ನು ಸುಳ್ಳು ದೇವರನ್ನು ಆರಾಧಿಸಲು ಒತ್ತಾಯಿಸುತ್ತಿದ್ದರು. ಎಲಿಯನು ಹರೆಯ ಹತ್ತಿರ ವಾಸಿಸುತ್ತಿದ್ದಾಗ ಪ್ರತಿದಿನ ಕಪ್ಪು ಕಾಗೆಗಳು ಅವನಿಗೆ ರೊಟ್ಟಿ ಮತ್ತು ಮಾಂಸ ತಂದುಕೊಡುತ್ತಿದ್ದವು. ಇದು ದೇವರು ಅವನನ್ನು ವಿಶೇಷ ರೀತಿಯಲ್ಲಿ ನೋಡಿಕೊಂಡಿದ್ದಾನೆ ಎಂಬುದಕ್ಕೆ ಒಂದು ಅದ್ಭುತ ಉದಾಹರಣೆ. ಆದರೆ ಕೆಲಕಾಲದ ನಂತರ ಆ ಹರವೂ ಒಣಗಿಬಿಟ್ಟಿತು. ಆಗ ದೇವರು ಎಲಿಯನನ್ನು ಜರೇಫತ್ತಿನ ಎಂಬ ಪಟ್ಟಣಕ್ಕೆ ಕಳುಹಿಸಿದನು. ಅಲ್ಲಿ ಅವನು ಒಬ್ಬ ವಿಧವೆಯ ಹತ್ತಿರ ಊಟ ಕೇಳಿದ. ಆಕೆಯ ಹತ್ತಿರವು ಆಹಾರ ಮುಗಿಯುತ್ತಿತ್ತು. ಎಲಿಯನು ಆಕೆಗೆ ಒಂದು ಆಶ್ಚರ್ಯದ ಮಾತು ಹೇಳಿದನು. ಆಕೆ ತನ್ನ ಬಳಿ ಇರುವ ಸ್ವಲ್ಪ ಆಹಾರವನ್ನು ಆತನೊಂದಿಗೆ ಹಂಚಿಕೊಂಡರೆ ಮಳೆ ಬರುವವರೆಗೆ ಆಕೆಯ ಹಿಟ್ಟಿನ ಜಾಡಿ ಮತ್ತು ಎಣ್ಣೆಯ ಬಾಟಲಿ ಎಂದಿಗೂ ಖಾಲಿಯಾಗುವುದಿಲ್ಲ ಎಂದು. ಹಾಗೆಯೇ ನಡೆಯಿತು. ಆಕೆಗಿದ್ದ ಹಿಟ್ಟು ಮತ್ತು ಎಣ್ಣೆ ಯಾವತ್ತೂ ಮುಗಿಯಲೇ ಇಲ್ಲ. ಆ ವಿಧವೆಯ ಮಗನಿಗೆ ಅತಿ ತೀವ್ರ ಜ್ವರವಾಗಿ ಅವನು ಉಸಿರಾಟ ನಿಲ್ಲಿಸಿ ಸತ್ತನು. ಇದರಿಂದ ಎಲಿಯನು ತುಂಬಾ ದುಃಖಪಟ್ಟು ದೇವರಿಗೆ ಪ್ರಾರ್ಥನೆ ಮಾಡಿದನು. ಅದ್ಭುತವಾಗಿ ಆ ಬಾಲಕ ಮತ್ತೆ ಉಸಿರಾಡಲು ಆರಂಭಿಸಿದನು. ಇದನ್ನು ಕಂಡ ಮಹಿಳೆ ಎಲಿಯನು ನಿಜವಾಗಿಯೂ ದೇವರ ವ್ಯಕ್ತಿ ಎಂದು ತಿಳಿದುಕೊಂಡಳು. ಒಂದು ದಿನ ದೇವರು ಎಲಿಯನಿಗೆ ರಾಜ ಅಹಾಬ್ನು ನೇರವಾಗಿ ಯಾವ ದೇವರು ನಿಜ ಎಂದು ಸಾಬೀತುಪಡಿಸುವಂತಹ ಪರೀಕ್ಷೆ ಮಾಡಲು ಹೇಳಿದನು. ಎಲಿಯನು ಕಾರ್ಮೆಲ್ ಪರ್ವತಕ್ಕೆ ಹೋಗಿ ಜನರ ಮುಂದೆ ಸತ್ಯದ ದೇವರನ್ನು ತೋರಿಸುವ ನಿರ್ಧಾರ ಮಾಡಿದನು. ಆತನು ಬಾಳ್ ಎಂಬ ಸುಳ್ಳು ದೇವರ ಪ್ರವಾದಿಗಳಿಗೆ ಒಂದು ಸವಾಲು ಹಾಕಿದನು. ಅವರು ಮತ್ತು ಎಲಿಯ ಇಬ್ಬರೂ ಒಂದು ಎಮ್ಮೆ ಬಲಿ ಮಾಡಬೇಕಾಗಿತ್ತು, ಆದರೆ ತಾವು ಬೆಂಕಿ ಹಚ್ಚದೆ ತಮ್ಮ ದೇವರನ್ನು ಕೇಳಬೇಕಾಗಿತ್ತು. ಬಾಳ್ನ ಪ್ರವಾದಿಗಳು ದಿನಪೂರ್ತಿ ಕೂಗಿ ಪ್ರಾರ್ಥಿಸಿ ನೃತ್ಯ ಮಾಡಿದರೂ ಏನೂ ಆಗಲಿಲ್ಲ. ಈಗ ಎಲಿಯನ ತುರ್ನ್. ಅವನು ದೇವರ ಬಲಿ ವೇದಿಯನ್ನು ಸರಿಪಡಿಸಿ ಬಲಿಯನ್ನು ಅದರ ಮೇಲೆ ಇಟ್ಟು ಅದರ ಮೇಲೆ ನೀರು ಸುರಿದನು. ನಂತರ ಪ್ರಾರ್ಥನೆ ಮಾಡಿದನು. ತಕ್ಷಣವೇ ಆಕಾಶದಿಂದ ಬೆಂಕಿ ಇಳಿದು ಬಲಿಯನ್ನು ಸಂಪೂರ್ಣವಾಗಿ ಸುಟ್ಟುಬಿಟ್ಟಿತು. ಎಲ್ಲರೂ ಆಶ್ಚರ್ಯದಿಂದ ದೇವರೇ ನಿಜವಾದ ದೇವರು ಎಂದು ಒಪ್ಪಿಕೊಂಡರು. ಇದಾದ ನಂತರ ಎಲಿಯನು ಕಾರ್ಮೆಲ್ ಪರ್ವತದ ಮೇಲೆ ಮ ಮಳೆಯಿಗಾಗಿ ಪ್ರಾರ್ಥನೆ ಮಾಡಿದನು. ಮೊದಲಿಗೆ ಚಿಕ್ಕ ಮೋಡವೊಂದು ಕಾಣಿಸಿತು. ಅದು ದೊಡ್ಡದಾಯಿತು, ದೊಡ್ಡದಾಯಿತು. ಕೊನೆಗೆ ಭಾರೀ ಮಳೆಯಾಯಿತು. ಜನರು ತುಂಬಾ ಸಂತೋಷಪಟ್ಟರು. ಮಳೆ ಬಂದ ಮೇಲೆ ರಾಣಿ ಜೆಜೆಬೆಲ್ ಎಲಿಯನ ಮೇಲೆ ಬಹಳ ಕೋಪಗೊಂಡಳು. ಎಲಿಯನು ಹೆದರಿಕೊಂಡು ಅರಣ್ಯಕ್ಕೆ ಓಡಿಹೋದನು. ಅಲ್ಲಿ ಅವನು ತುಂಬಾ ಒಂಟಿಯಾಗಿದ್ದನು. ಆಗ ಒಂದು ಅದ್ಭುತ ಸಂಗತಿ ನಡೆಯಿತು. ದೇವರು ಅವನೊಂದಿಗೆ ಮಾತನಾಡಿದನು. ನೀನು ಒಂಟಿಯಾಗಿಲ್ಲ ಎಂದು ದೇವರು ಹೇಳಿದನು. ಅನೇಕ ಜನರು ಈಗ ನಿಜವಾದ ದೇವರನ್ನು ನಂಬುತ್ತಿದ್ದಾರೆ. ಇದನ್ನು ಕೇಳಿ ಎಲಿಯನ ಮನಸ್ಸು ಶಾಂತವಾಯಿತು.
ದೇವರು ಅವನಿಗೆ ಇನ್ನಷ್ಟು ಕೆಲಸಗಳನ್ನು ತಿಳಿಸಿ ಎಲೀಷಾ ಎನ್ನುವ ಒಬ್ಬ ವ್ಯಕ್ತಿಯನ್ನು ಸಹಾಯಕರಾಗಿ ಕೊಟ್ಟನು. ಆತನೇ ಮುಂದೆ ಎಲಿಯನ ಸ್ಥಾನವನ್ನು ತೆಗೆದುಕೊಳ್ಳಬೇಕಾಗಿತ್ತು. ಒಂದು ದಿನ ಎಲಿಯ ಮತ್ತು ಎಲೀಷಾ ಒಟ್ಟಿಗೆ ಇರಲಿರುವಾಗ ಅಗ್ನಿಯಿಂದ ರಥ ಮತ್ತು ಅಗ್ನಿಯ ಕುದುರೆಗಳು ಬಂದು ಎಲಿಯನನ್ನು ನೇರವಾಗಿ ಸ್ವರ್ಗಕ್ಕೆ ಕರೆದುಕೊಂಡು ಹೋದವು. ಎಲಿಯನ ಜೀವನದಲ್ಲಿ ಅನೇಕ ಅದ್ಭುತಗಳು ಮತ್ತು ದೇವರ ಶಕ್ತಿ ವ್ಯಕ್ತವಾಗಿದ್ದವು. ಈ ಕತೆ ನಮಗೆ ಕಠಿಣ ಸಮಯಗಳಲ್ಲೂ ದೇವರ ಮೇಲೆ ನಂಬಿಕೆ ಇಟ್ಟು ಧೈರ್ಯವಾಗಿರಬೇಕೆಂದು ಕಲಿಸುತ್ತದೆ.